ಕಂಡು ಕಂಡವ್ರ ಮನೆ ಮೇಲೆಲ್ಲ ವೈರ್ ಹಾಕ್ಬಿಟ್ಟು ಕೇಳಕ್ಕೆ ಬಂದ್ರು ರೌಡಿಸಮ್ ಮಾಡೋದು ಅಂತ ಸರ್ಕಾರದವರು ಬಿಟ್ಟಿದ್ದಾರೆ ಯಾಕೆಂದ್ರೆ ಬೇಕಾದಂಗೆ ಹಫ್ತಾ ಕನ್ಸರ್ನ್ ಅವ್ರಿಗೆ ಕೊಡ್ತಾರೆ ಅದಕ್ಕೋಸ್ಕರ ಅವ್ರು ಹೇಳಿ ದುಡ್ಡೆ ನೀವು ಕೊಡಬೇಕಿಲ್ಲದ್ರೆ ನಿಮ್ಮ ಮನೆಗೆ ಟಿವಿ ಕಟ್ಟು ಹಾವೇರಿನಲ್ಲಿ ಇದೇ ತರ ಕೇಬಲ್ ಕನೆಕ್ಷನ್ ಇತ್ತು ತಿಂಗ್ಳಾಯ್ತು ದುಡ್ಡೆ ಸ್ಟಪ್ಪ ಅಂತ ಕೇಳಿದೆ ಸಾಹೇಬ್ರ ಹತ್ರ ದುಡ್ಡು ತಗೋಬೇಡ ಅಂತ ಹೇಳಿದಾರೆ ಯಾಕೆಂದ್ರೆ ಇಂಥ ಎಲೆಕ್ಟ್ರಿಕೇಶನ್ ಕೇಸ್ ಬಂದ್ರೆ ಅಕ್ವಿಟ್ ಮಾಡ್ಲಿ ಅಂತ

ಆ್ಯಂಡ್ ಯು ಆಲ್ಸೋ ಸಿ ದಿ ಕ್ರಾಸ್ ಎಕ್ಸಾಮಿನೇಷನ್ ಫಸ್ಟ್ ಕ್ರಾಸ್ ಎಕ್ಸಾಮಿನೇಷನ್ ಓದಿಸಿ ಅಲ್ಲಿ ಹೋಗಿ ನೋಡಿದ್ರೆ ಈಗ ಗೊತ್ತಾಗುತ್ತೆ ಯಾವ್ದಾದ್ರು ಒಂದು ಬ್ರಿಡ್ಜು ಫ್ಲೈಓವರು ಆದರೆ ಐನೂರು ಕೇಬಲ್ ಇದೆ ಈಗ ಅಲ್ಲಿ ರಿಪೇರಿಂಗ್ ಮಾಡ್ತಾ ಇದಾರೆ ನೋಡಿ ಹೆಬ್ಬಳ್ಳ ಐನೂರು ಕೇಬಲ್ ಇದೆ ಯಾರ್ದಂತದು ಯಾರ್ದಂತೆ ಆ ಕೇಬಲ್ಗಳೆಲ್ಲ ಕಾರ್ಪೊರೇಷನ್ ಅವ್ರು ಕೇಳಬೇಕು ಅವ್ರು ಕೇಳಲ್ಲ ಅವರಲ್ಲೇ ಸುಟ್ಟಾಕ್ಬಿಟ್ರು ಅಂತದೆಲ್ಲ ಕೇಳಿದಕ್ಕೆ ಅವನ ಯಾವನೋ ಇಂಜಿನಿಯರ್ ಸತ್ತೋದಾ ಬೆಂಕಿ ಬಿತ್ತು ಅಂತ ಅಲ್ಲಿ ನೋಡಿ ಮಹಾರಾಷ್ಟ್ರದಲ್ಲಿ ಇಲ್ಲೀಗಲ್ ಹೋರ್ಡಿಂಗು ಬಿತ್ ಜನ ಸತ್ತೋದ್ರು ಮೂರನೇ ದಿನ ಆದ್ಮೇಲೆ ಇನ್ನಿಬ್ರು ಸಿಕ್ಕರು ಹೆಣ ಇಲ್ಲೀಗಲ್ ಹೋರ್ಡಿಂಗು ಜಸ್ಟಿಸ್ ಮಹೇಶ್ವರಿ ಅವರು ಇದ್ದಾಗ ತೆಗ್ಸಿದ್ರು ಫ್ಲೆಕ್ಸು ಗಿಕ್ಸು ಅಂತ ಮತ್ತೆ ತಿರ್ಗಾ ಎಲ್ಲ ಬಂದ್ಬಿಟ್ಟಿದೆ ಮೊನ್ನೆ ಚೀಫ್ ಜಸ್ಟಿಸ್ ಹತ್ರ ಅದೇ ಬಂದಾಗ ಮ್ಯಾಟ್ರ್ ತಿರ್ಗಾ ತೆಗಿತೀವಿ ನೋಡ್ತೀವಿ ಅಂದ್ರು ಅಲೋ ಹೆಂಗ್ ಮಾಡಿದ್ರಿ ಎಲ್ಲ ಕಿತ್ತಾ ಕಿತ್ತ ಹಾಕಕ್ಕೆ ಪ್ಲೀಸ್ ಆನ್ಸರ್ ವಾಟ್ ಈಸ್ ಯುವರ್ ಸಜೆಷನ್ ಟು ದಿ ಪ್ರಾಸಿಕ್ಯೂಷನ್ ವಿಟ್ನೆಸ್ ంగ్ हदमूर प्याराफू इतने प्याराफ पेज इतना इंकल हे प्यारग्राफ हदमूर पेजुबू से इम्रा अहम्म जूनियर इंजीनियर चेस्क स्टेटेड दट अशोकवाज रनिंग अनाथरइज नेटवर्क दफीड दि नोटिसगारनिंग आफ्थरइज कर्क And due to unauthorized cable network connection, one of the villager died due to electric shock. Even though cable network was disconnected, she was unauthorizedly fixing the connection and running the business. Ashoka, who is the accused in this case? Indian Beko My Lords, clear to 13-12-2007, My Lords. ಇನ್ ನೋಟಿಸ್ ಡಿಸ್ಕನೆಕ್ಟ್ ಮಾಡಿದ್ಮೇಲೆ ತಿರ್ಗಿ ಅನಾಥರ ಇಷ್ಟಾಗಿ ನೀವು ಬಿಳಿ ಟೋಪಿ ಕನೆಕ್ಟ್ ಮಾಡ್ಕೊಂಡಿದ್ರಿ ಚೆನ್ನಾಗಿ ಹೇಳ್ತಾರೆ ನಮ್ಮವನು ನಮಗ್ ಜೈ ಅಂದಿದ್ದಾನೆ ಅವ್ನ್ ನಡೆಸ್ಕೊತಾನೆ ಕೇಬಲ್ ಬಿಡು ಸತ್ತಾಗ ಗೊತ್ತಾಗತ್ತೆ ನಾನು ಹೇಳಿದೀನಿ ಇವತ್ತೆಲ್ಲ ನಾಳೆ ಆಗತ್ತೆ ನೋಡ್ತಾ ಇರಿ ಯಾವ ಪೊಲಿಟಿಷಿಯನ್ಸ್ ಬಂದ್ರು ಅವ್ರದ್ದು ಅದೇನೋ ಬಹಿರಂಗ ಸಭೆ ಅಂತ ಮಾಡ್ತಾರಲ್ಲ ಅದಕ್ಕೆ ಡೈರೆಕ್ಟಾಗಿ ಪೋಲಿಂದ ಎಲೆಕ್ಟ್ರಿಸಿಟಿ ತಗೊಂಡಿರ್ತಾರೆ ಸುಮ್ಮನೆ ನಾಮಕಾವಸ್ಥೆಯಲ್ಲಿ ಒಂದು ಜನರೇಟರ್ ನಿಲ್ಲಿಸ್ಬಿಟ್ಟು ಇಲ್ಲೆಲ್ಲೋ ಒಂದು ಅರ್ಧ ಕಿಲೋಮೀಟ್ರ್ ಒಂದು ಕಿಲೋಮೀಟ್ರ್ ದೂರದಲ್ಲಿರೋ ಮೈದಾನದಲ್ಲಿ ಅವನ ಸಭೆ ನಾಳೆ ಸಾಯಂಕಾಲ ಇದೆ ಅಂದ್ರೆ ಮೂರು ದಿನದ ಹಿಂದಿಂದ ಎಲ್ಲ ಮರಕ್ಕೂ ಎಲೆಕ್ಟ್ರಿಸಿಟಿನ ಕನೆಕ್ಷನ್ ಕೊಟ್ಬಿಟ್ಟಿರ್ತಾನೆ ಸೀರಿಯಲ್ ಸೆಟ್ ಹಾಕಕ್ಕೆ ಅಣ್ಣ ಮಂಗೂ ಅದೇ ಎಲ್ಲದಕ್ಕೂ ಅದೇ ಯಾವನಾರು ಒಬ್ಬನ ಪೊಲಿಟಿಷಿಯನ್ನು ಭಾಷ್ಣ ಮಾಡ್ತಿರುವಾಗ ಶಾರ್ಟ್ ಸರ್ಕ್ಯೂಟ್ ಆಗ ಅದು ಶಿವಾಯ್ನ ಅನ್ಬಿಡ್ಬೇಕು ಅವತ್ತು ಬರುತ್ತೆ ಇವ್ರಿಗೆಲ್ಲ ಕುತ್ತು ನಾಮಕಾವಸ್ಥೆ ಒಂದು ಕಿತ್ತೋಗಿರೋ ಜನ್ರೇಟ್ರು ಮಾಲ್ಗುಡಿ ಡೇಸ್ನಲ್ಲಿ ತೋರಿಸಿದ್ದಂಥದನ್ನ ಇಟ್ಬಿಟ್ಟಿರ್ತಾರೆ ಅದನ್ನ ತಗೊಂಡ್ಬರೋದಕ್ಕೇನೇ ಆ ಜನರೇಟರ್ ಇಲ್ಲಿಗೆ ತರೋದಕ್ಕೆ ಇನ್ನೊಂದು ಲಾರಿಯಲ್ಲಿ ತರಬೇಕು ಅದು ಲಾರಿನ್ ಕೆಳಗೆ ಇಳಿಯಲ್ಲ ಇಳಿಯೋಕೆ ಆಗಲ್ಲ ಯಾಕಂದ್ರೆ ಅದು ವರ್ಕಿಂಗ್ ಕಂಡೀಷನ್ ಇಲ್ಲ ಯಾರು ಜನ ಕೇಳಿದ್ರೆ ಆರ್ ಟಿ ಐನಲ್ಲಿ ಅರ್ಜಿ ಹಾಕಿದ್ರೆ ತೋರ್ಸಕ್ಕೆ ಅಂತ ಇಟ್ಟಿರ್ತಾರೆ ಪ್ರತಿಯೊಬ್ನೂ ಇರ್ರೆಸ್ಪೆಕ್ಟಿವ್ ಆಫ್ ಪೊಲಿಟಿಕಲ್ ಪಾರ್ಟೀಸ್ ತಗೊಳ್ಳದೆ ಡೈರೆಕ್ಟ್ ಕನೆಕ್ಷನ್ ಇಂದ ಪೋಲಿಂದ ಅದ್ ಎರಡು ಎರಡು ಫೇಸ್ ಫೋರ್ ಫಾರ್ಟಿ ಆಗ್ಬಿಡ್ಬೇಕು ಅವನ್ ಮೈಕಿಂಗ್ ಇಟ್ಕೊಂಡಿರೋ ಆಗ್ಲೇನೇ ಫುಲ್ ಕರಕ್ ಆಗ್ಬಿಡ್ತಾನೆ ಅವತ್ತು ನಿಲ್ಲುತ್ತಿದು ಅಲ್ಲಿ ತನಕ ನಿಲ್ಲಲ್ಲ ಹೇಳ್ತೀನಿ ಕೇಳಿ ಅವನ್ ಆ ಲೆವೆಲ್ನಲ್ಲಿ ಮಾಡಿದ್ರೆ ಇವನು ಈ ಲೆವೆಲ್ ನಲ್ಲಿ ಮಾಡ್ತಾನೆ ಸತ್ತೋದವ್ರು ಮೊನ್ನೆ ಅವರು ಅಯ್ಯೋ ಅಯ್ಯೋ ಅನ್ಕೊಂಡ್ಬಿಟ್ಟಿದ್ದಾರೆ ನಾವೆನ್ನ ಇಲ್ಲ ಅಕ್ವಿಟ್ಟಲ್ಲಿ ಕೊಟ್ಬಿಡ್ಬೋದು ಅವ್ರ ಶಾಪ ತ್ರೀ ನಾಟ್ ಫೋರ್ ಏ ಆಗಿದೆ ಅಷ್ಟೆ ತ್ರೀ ನಾಟ್ ಫೋರ್ ಮಾಡ್ಬೇಕಾಗಿತ್ತು ಫಾಲೋಯಿಂಗ್ ದಿ ಯಾವ ಕೇಸು ಫಾಲೋಯಿಂಗ್ ದಿ ಕೇಸ್ ಆಫ್ ಇವ್ರು ನೀವ್ ಹೇಳ್ತಿರ ವಿನಯ ಇಲ್ಲ ಓದ್ಕೊಂಬರ್ಬೇಕು ಯಾವ ಕೇಸು ನೀವೇ ಹೇಳಿದ್ರೆ ನಾನು ಕೇಳ್ಕೊತೀನಿ ಸರ್ ಅಂತೀರ ನೀವು ಇಲ್ಲ ಅವರು ಇಲ್ಲ ಉಪಹಾರ ಸಿನಿಮಾ ಡೆಲ್ಲಿ ಉಪಹಾರ ಸಿನಿಮಾ ಅಂತ ಒಂದು ಕೇಸ್ ಬಂತು ಡೆಲ್ಲಿದು ಗೊತ್ತಿದೆಯೋ ಇಲ್ವೋ ತಮ್ಗೆ ಅದ್ರಲ್ಲಿ ಸುಪ್ರೀಂ ಕೋರ್ಟ್ನವ್ರು ಹೇಳಿದರೆ ಇಂಥ ಕೇಸಲ್ಲಿ ತ್ರೀ ನಾಟ್ ಫೋರ್ ಹಾಕ್ಬೇಕು ನಾಟ್ ತ್ರೀ ನಾಟ್ ಫೋರ್ ಎ ಅಂತ ಹೋಮಿಸೈಡಲ್ ಡೆತ್ ನಾಟ್ ಅಮೌಂಟಿಂಗ್ ಟು ಮರ್ಡರ್ ಪೊಲೀಸ್ ಕೆನ್ ಫೈಲ್ ಎ ಚಾರ್ಜ್ ಶೀಟ್ ಅಂಡರ್ ಸೆಕ್ಷನ್ ತ್ರೀ ನಾಟ್ ಫೋರ್ ನಾಟ್ ಅಂಡರ್ ಸೆಕ್ಷನ್ ತ್ರೀ ನಾಟ್ ಫೋರ್ ಎ ಇಟ್ ಈಸ್ ನೋ ಮೋರ್ ಎನ್ ಆಕ್ಸಿಡೆಂಟ್ ಸಚ್ ಎ ರಿಸ್ಕ್ ವಾಸ್ ಅವೈಲಬಲ್ ಫಾರ್ ನಾಟ್ ಓನ್ಲಿ ಫಾರ್ ದಿ ಡಿಸೀಸ್ ಬಟ್ ಫಾರ್ ಎಂಟೈರ್ ಪಬ್ಲಿಕ್ ಅಟ್ ಲಾರ್ಜ್ ಅಂತ ಇದು ಲಾರಿ ಒಳಗಡೆಗೆ ಒಂದು ಜಮಖನ್ನ ಕಟ್ಬಿಟ್ಟು ಐವತ್ತು ಜನ ಮದ್ವೆ ಹೋಗೋದು ಇವೆಲ್ಲ ಇದೆಯಲ್ಲ ಇವೆಲ್ಲ ಪರ್ಸೆ ಮದ್ವೆ ಇದೆ ಅಂತಂದ್ರೆ ಲಾರಿ ಒಳಗಡೆ ಒಂದ್ ಜಮಖಾನ್ನ ಕಟ್ಬಿಡೋದು ಮೇಲ್ಗಡೆಗೆ ಹಿಂಗೆ ಕಡ್ಡಿ ಇಟ್ಬಿಟ್ಟು ಎಲ್ಲಾರ್ಗು ಅತ್ತಿ ಇನ್ನೋದು ಹತ್ಕೋತಾರ ಅವ್ರಲ್ಲ ಒಬ್ರಾಗೆ ಅವರು ದಬ್ಬ ಶಿವಾಯ ನಮಃ ಅವರಲ್ಲಿ ಇದೆ ನೋಡಿ ಒಂದು ಕೇಸು ಐವತ್ತೊಂದು ಎಂ ಇ ಸಿ ಅದಕ್ಕೆ ಎಲ್ಲ ಡಿಗ್ರಿ ಆಗಿದೆ ಯಾರು ಎಕ್ಸಿಕ್ಯೂಷನ್ ಹಾಕಲ್ಲ ಯಾಕಂದ್ರೆ ಕಿತ್ತೋಗಿರೋ ಲಾರಿನ್ ಮಾಡಿದ್ರೆ ಒಂದು ಐದು ಲಕ್ಷವೋ ಆರು ಲಕ್ಷವೋ ಬರುತ್ತೆ ಇವ್ರಿಗೆಲ್ಲ ನಾಲ್ಕು ನಾಲ್ಕು ಲಕ್ಷ ಬೇಕು ಎಂಟೆಂಟು ಲಕ್ಷ ಬೇಕು ಸತ್ತೋದವ್ರಿಗೆ ಎಲ್ಲಿ ಕೊಡ್ತಾನು ಅವನು ಉದ್ದದ ಅದ್ದಡ್ಡ ಹಗ್ಲಾಕದ್ರು ಅರ್ಧ ಹಾಕಿದ್ರು ಅವನಿಗೆ ಇರೋದು ಲಂಗೋಟಿ ಮಾತ್ರ ಅದು ತ್ರೀ ನಾಟ್ ಫೋರ್ ಆಬೇಕಾಗಿತ್ತು ಅದು ಅವಾಗ ಸರಿಯಾಗಿ ಆಗೋದು ಇದೇ ಸಿಮಿಲರ್ ಕೇಸ್ ಆಯಿತು ಧಾರವಾಡದಲ್ಲಿ ಪೊಲೀಸ್ ದೇ ಫೈಲ್ ದಿ ಚಾರ್ಜ್ ಶೀಟ್ ಫಾರ್ ತ್ರೀ ನಾಟ್ ಫೋರ್ ಎ ಐ ಸೆಡ್ ಐ ಇಲ್ ಇಟ್ ಇಂಟು ತ್ರೀ ನಾಟ್ ಫೋರ್ ಅಂತ ತ್ರೀ ನಾಟ್ ಫೋರ್ ಮಾಡಿಸಿದ್ವಿ ಮ್ಯಾಜಿಸ್ಟ್ರೇಟ್ ಕೇಳಿ ಚಾಲೆಂಜ್ ಆಯಿತು ಫೋರ್ ಏಯ್ಟಿ ಟೂ ನಲ್ಲಿ ಫೋರ್ ಏಯ್ಟಿ ಟು ವಜಾ ಆಯ್ತು ಈ ತ್ರೀ ನಾಟ್ ಫೋರ್ ಕನ್ವಿಕ್ಷನ್ ಇದು ಟ್ರಯಲ್ ನಡೀತಾ ಇದೆ ನಿಮಗೆ ಗೊತ್ತಿದೆ ತಾನೆ ಲಾರಿ ಇದರಲ್ಲಿ ಸಾಮಾನ ಸಾಗಿಸ್ಬೇಕು ಜನರನ್ನ ಸಾಗಿಸೋದಲ್ಲ ಅಂತ ಸೊ ಯಾಕ್ ಜನ ಸಾಕ್ಸಿದ್ರಿ ನೀವು ಅದು ಜಮಖಾನೆ ಕಟ್ಬಿಟ್ಟು ನೂರ್ ಜನನ ಇನ್ನೂರು ಜನನ ನೂರೈವತ್ತು ಜನನ ಅಂತ ಆ ಡ್ರೈವರ್ ಸೀಟ್ ಪಕ್ಕನೆ ನಾಕ್ ಜನ ಕತ್ತಿರ್ತಾರೆ ಅವ್ನ ನೆಡಕ್ ಕೊಡಿ ಅಂತಾನೆ ಅವ್ನು ಬಲ ಕೊಡಿ ಇಂತಾನೆ ಇನ್ನೊಬ್ಬ ಬ್ರೇಕ್ ಅಂತಾನೆ ಇನ್ನೊಬ್ಬ ಆಕ್ಸೆಲ್ರಿಟ್ರು ಅಂತಾನೆ ಅವನೇನ್ ಮಾಡ್ತಾನೆ ಎಲ್ಲ ಏನೋ ತಿರ್ಗಿಸ್ತಾನೆ ಅಲ್ಲಿಗೆ ಸತ್ರು ಎಲ್ಲಾರು ಆ ಜಮಖಾನ ಬೇರೆ ಕಟ್ಬಿಟ್ಟಿರ್ತಾರಲ್ಲ ಹೊರಗ್ ಬರಕ್ ಆಗಲ್ಲ ಜನ ಅಯ್ಯೋ ಆಕ್ಸಿಡೆಂಟ್ ಆಗೋಯ್ತಲ್ಲ ಅಂತ ತುಳ್ಕೊಂಡು ಒಬ್ರ ಮೇಲೆ ಒಬ್ರು ತುಳ್ಕೊಂಡು ಹೋಗಾಗ್ಲೇನೆ ಅರ್ಧ ಜನ ಸತ್ತೋಗ್ಬಿಡ್ತಾರೆ